Corona ಬ್ಲಾಸ್ಟ್ ಆಗ್ತಾನೆ ಇದೆ. ಅದರಲ್ಲೂ ಬೆಂಗಳೂರಿಗೆ ಕೊರೋನಾ ಎರಡನೇ ಅಲೆ ಸುತ್ತು ಹಾಕಿ ರಣಕೇಕೆ ಮಾಡ್ತಾ ಇದೆ. ವೇದಿ ಇಲ್ಲದೆ ಸರ್ಕಾರ ನಾಳೆ ತುರ್ತು ಕೊರೋನಾ ಮೀಟಿಂಗ್ ಕರೆದಿದೆ. ಲಾಕ್ಡೌನ್, ನೈಟ್ ಕರ್ಫ್ಯೂನ ಏನಾದ್ರೂ ಒಂದು ಬಿಗಿ ರೂಲ್ಸ್ ಜಾರಿಯಾಗುವ ಚಾನ್ಸು ಉಂಟು.
ಮತ್ತೊಮ್ಮೆ ಲಾಕ್ಡೌನ್ ಆಗಬಾರ್ದು ಅಂತ ನಿಜವಾಗೂ ನಿಮ್ಗೆ ಅಪೇಕ್ಷೆ ಇದ್ದರೆ ಕಟ್ಟುನಿಟ್ಟಿನ ಕ್ರಮವನ್ನು ನೀವೇ ತಗೊಳ್ಬೇಕು.
ಬಹಳ ಹೆಚ್ಚಾದ್ರೆ ರಾಜ್ಯ ಸರ್ಕಾರ ಏನ್ ಮಾಡೋಕ್ಕಾಗುತ್ತೆ? ಮುಖ್ಯಮಂತ್ರಿಗಳಿಗೂ ಕೂಡ ಬೇರೆ ಯಾವುದೇ ದಾರಿ ಇರೋದಿಲ್ಲ.
ಜನ ಎಚ್ಚೆತ್ತುಕೊಳ್ದಿದ್ರೆ ಲಾಕ್ಡೌನ್ ಫಿಕ್ಸ್ ಅಂತ ಸರ್ಕಾರ ವಾರ್ನಿಂಗ್ ಕೊಟ್ಟಿತ್ತು. ಆದ್ರೂ ಜನರು ಎಚ್ಚೆತ್ತುಕೊಂಡಿಲ್ಲ. ಕೊರೋನಾ ಎರಡನೇ ಅಲೆಯ ಕೇಕೇನೂ ಕಡಿಮೆ ಆಗ್ತಾ ಇಲ್ಲ. ಮೂರು ಸಹಸ್ರ ಸಂಖ್ಯೆಯ ಗಡಿ ದಾಟಿ ಹೋಗಿದೆ ರಾಜ್ಯದ ಸೋಂಕಿತರ ಲೆಕ್ಕ. ಹೀಗೆ ಮುಂದುವರೆದ್ರೆ ಮತ್ತೊಮ್ಮೆ ಲಾಕ್ಡೌನ್ ಘೋಷಣೆಯಾದ್ರೂ ಅಚ್ಚರಿ ಇಲ್ಲ. ರಾಜ್ಯದಲ್ಲಿ ಮೂರು ಸಾವಿರ ಪ್ಲಸ್, ಬೆಂಗಳೂರಲ್ಲಿ ಎರಡು ಸಾವಿರ ಪ್ಲಸ್. ಮೊದಲ ಅಲೆಗಿಂತ ಎರಡನೇ ಅಲೆಯೇ ಸ್ಪೀಡ್. ಹೌದು, ಇವತ್ತು ಕೂಡ ರಾಜ್ಯದಲ್ಲಿ coronavirus ಸ್ಫೋಟ ಆಗಿದೆ. ಎರಡನೇ ಅಲೆ ಈಗ ರಾಜ್ಯಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಆತಂಕ ತಂದೊಡ್ಡಿದೆ. ಕೊರೋನಾ ಎರಡನೇ ಅಲೆಯಲ್ಲಿ ಇದೇ ಮೊದಲ ಬಾರಿಗೆ ರಾಜ್ಯದ ಸೋಂಕಿತರ ಸಂಖ್ಯೆ ಮೂರು ಸಾವಿರದ ಗಡಿ ದಾಟಿದೆ. ಬೆಂಗಳೂರಲ್ಲಿ ಎರಡು ಸಾವಿರದ ಗಡಿ ದಾಟಿದೆ. ಇವತ್ತು ರಾಜ್ಯದಲ್ಲಿ ಸಿಕ್ಕಿರೋ ಸೋಂಕಿತರ ಸಂಖ್ಯೆ ಮೂರು ಸಾವಿರದ ಎಂಬತ್ತೆರಡು. ರಾಜ್ಯದಲ್ಲಿ ಇವತ್ತು ಹನ್ನೆರಡು ಮಂದಿ ಸೋಂಕಿತರು ಸಾವನ್ನಪ್ಪಿದ್ದಾರೆ. ಬೆಂಗಳೂರು ನಗರದಲ್ಲಿ ಇಂದು ಎರಡು ಸಾವಿರದ ನಾಲ್ಕು ಸೋಂಕಿತರು ಪತ್ತೆಯಾಗಿದ್ದು ಏಳು ಮಂದಿ ಸಾವಿಗೀಡಾಗಿದ್ದಾರೆ. ಬೆಂಗಳೂರು ಮಾತ್ರವಲ್ಲದೆ ಉಡುಪಿ, ಕಲಬುರಗಿ ಹಾಗೂ ಮೈಸೂರಲ್ಲೂ ಇವತ್ತು ಸೋಂಕಿನ ಸಂಖ್ಯೆ ನೂರರ ಗಡಿ ದಾಟಿ ಹೋಗಿದೆ. ಹೀಗೆ ಹೋದ್ರೆ ಇವತ್ತು ಸ್ಫೋಟ ಆಗಿರೋ ಕೊರೋನಾ ಮುಂದಿನ ವಾರ ವಿಸ್ಫೋಟ ಆಗೋ ಭೀತಿ ಎದುರಾಗಿದೆ. ಇದರಿಂದ ಭಯಕ್ಕೆ ಬಿದ್ದಿರೋ ಸರ್ಕಾರ ನಾಳೆ ತುರ್ತು ಕೊರೋನಾ ಮೀಟಿಂಗ್ ಕರೆದಿದೆ. ನಾಳೆ ಸಂಜೆ ಐದು ಗಂಟೆಗೆ ಬಿಬಿಎಂಪಿ, ಆರೋಗ್ಯ ಇಲಾಖೆ, ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಿಎಂ ಚರ್ಚೆಯನ್ನು ನಡೆಸಲಿದ್ದಾರೆ.
ಇದೇನಾದರೂ ಜಾಸ್ತಿ ಆದರೆ ಎಲ್ಲ ಆಸ್ಪತ್ರೆಗಳ ಮೇಲೆ ಕೂಡ ಹೊರೆ ಹೆಚ್ಚಾಗ್ತದೆ. ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವರು ಬಹಳ ಗಟ್ಟಿಯಾದಂಥ ಕ್ರಮಗಳನ್ನು ತೆಗೆದುಕೋಬೇಕು. ನಾನು, ಗೃಹ ಸಚಿವರು, ಮಾನ್ಯ ಕಂದಾಯ ಸಚಿವರು, ಶಿಕ್ಷಣ ಸಚಿವರು, ನಾವೆಲ್ಲ ಕೂಡ ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮುಂದಿನ ದಿನಗಳಲ್ಲಿ ಬಿಗಿಯಾದಂಥ ಕ್ರಮವನ್ನು ವಹಿಸ್ತೀವಿ.
ಲಾಕ್ಡೌನ್ ಜಾರಿ ಮಾಡುತ್ತಾ ಸರ್ಕಾರ? ನೈಟ್ ಕರ್ಫ್ಯೂ ಜಾರಿಯಾಗೋ ಸಾಧ್ಯತೆ. coronavirus ಅನ್ನ ಹೇಗೆ ಕಟ್ ಹಾಕಬಹುದು ಅನ್ನೋದೇ ನಾಳಿನ ಸಿಎಂ ಸಭೆಯ ಚರ್ಚಾ ವಿಷಯ. ಹೀಗಾಗಿ ನಾಳೆ ಮಹತ್ವದ ನಿರ್ಧಾರ ಸರ್ಕಾರದಿಂದ ಹೊರಬರೋ ಸಾಧ್ಯತೆ ಇದೆ. ಅದರಲ್ಲಿ ಲಾಕ್ಡೌನ್ ಪ್ರಸ್ತಾಪವೂ ಇದೆ. ಅಲ್ಲದೆ ನೈಟ್ ಕರ್ಫ್ಯೂ ಜಾರಿ ಮಾಡೋ ಸಾಧ್ಯತೆಯೂ ಇದೆ. ಹಾಗಾದ್ರೆ ನಾಳೆ ಸರ್ಕಾರ ತೆಗೆದುಕೊಳ್ಳೋ ಕ್ರಮ ಏನಿರಬಹುದು ಅಂತ ಊಹೆ ಮಾಡೋದಾದ್ರೆ, ಸರ್ಕಾರ ಲಾಕ್ಡೌನ್ ಅಥವಾ ಸೆಮಿ ಲಾಕ್ಡೌನ್ ಮಾಡೋ ಬಗ್ಗೆ ಯೋಚನೆ ಮಾಡಬಹುದು ಅಥವಾ ವೀಕೆಂಡ್ ಲಾಕ್ಡೌನ್ ಮೊರೆ ಹೋಗಬಹುದು. ಸದ್ಯಕ್ಕೆ ಲಾಕ್ಡೌನ್ ಮಾಡೋ ಯೋಚನೆ ಸರ್ಕಾರದ ಮುಂದಿಲ್ಲ. ಹೀಗಾಗಿ ನೈಟ್ ಕರ್ಫ್ಯೂ ಆದೇಶ ಮಾಡಬಹುದು. ಅಲ್ಲದೆ ಶಾಲಾ, ಕಾಲೇಜ್, ಹಾಸ್ಟೆಲ್ ಮುಚ್ಚೋ ಬಗ್ಗೆ ನಿರ್ಧಾರ ಕೈಗೊಳ್ಳಬಹುದು. ಪಾರ್ಕ್, ಮಾಲ್, ಜಿಮ್ ಬಂದ್ಗೆ ಆದೇಶ ಕೊಡಬಹುದು. ಸಿನಿಮಾ ಥಿಯೇಟರ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸೀಟ್ ಮಾಡೋ ಬಗ್ಗೆ ಯೋಚನೆ ಮಾಡಬಹುದು. ಇನ್ಮುಂದೆ ಮದುವೆ ಸೇರಿದಂತೆ ಇನ್ನಿತರೆ ಸಮಾರಂಭಗಳಲ್ಲಿ ನಿಯಮ ಉಲ್ಲಂಘಿಸಿದ್ರೆ, ಮಾಸ್ಕ್ ಹಾಕೋದು ಮರ್ತರೆ, ಅಂತರ ಪಾಲಿಸೋದನ್ನ ಉಲ್ಲಂಘಿಸಿದ್ರೆ ವಿಧಿಸೋ ದಂಡದ ಮೊತ್ತವನ್ನ ಹೆಚ್ಚಳ ಮಾಡೋ ಸಾಧ್ಯತೆ ಇದೆ. ಅಲ್ಲದೆ ನಿಯಮ ಉಲ್ಲಂಘನೆಯನ್ನ ತಡೆಯೋಕೆ ಬೆಂಗಳೂರಲ್ಲಿ ಕೊರೋನಾ ಮಾರ್ಷಲ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡೋ ಸಾಧ್ಯತೆ ಇದೆ. ಇದಿಷ್ಟು ಅಂಶಗಳು ನಾಳಿನ ಸಿಎಂ ಸಭೆಯಲ್ಲಿ ಪ್ರಸ್ತಾಪ ಆಗೋ ಸಾಧ್ಯತೆಗಳಿದೆ. ಕೊರೋನಾ ಕೇಸ್ನಲ್ಲಿ ಇಡೀ ರಾಜ್ಯದಲ್ಲಿ ಕಂಟಕ ತಂದೊಡ್ಡಿರೋದು ಬೆಂಗಳೂರು ನಗರ. ಹೀಗಾಗಿ ಬೆಂಗಳೂರಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದನ್ನ ಬಿಬಿಎಂಪಿ ಈಗಾಗಲೇ ಒಂದು ಫ್ರೇಮ್ ವರ್ಕ್ ಮಾಡಿಕೊಂಡಿದೆ. ಅದೇನು ಅಂತ ನೋಡೋದಾದ್ರೆ, ಬೆಂಗಳೂರಲ್ಲಿ ಸೋಂಕಿತರ ಸಂಖ್ಯೆ ಮೂರು ಸಾವಿರದ ಗಡಿ ದಾಟಿದ್ರೆ ನೈಟ್ ಕರ್ಫ್ಯೂ ಜಾರಿ ಮಾಡೋ ಸಾಧ್ಯತೆ ಇದೆ. ನಗರದಲ್ಲಿ ಸೋಂಕಿತರ ಸಂಖ್ಯೆ ಮೂರಿಂದ ಐದು ಸಾವಿರದ ಗಡಿಗೆ ಬಂದ್ರೆ ಸೆಮಿ ಲಾಕ್ಡೌನ್ ಮಾಡೋ ಬಗ್ಗೆನೂ ಸರ್ಕಾರ ಚಿಂತನೆ ನಡೆಸಿದೆ. ಅಲ್ಲದೆ ನಗರದಲ್ಲಿ ಸೋಂಕಿತರ ಸಂಖ್ಯೆ ಐದು ಸಾವಿರ ಗಡಿ ದಾಟಿದ್ರೆ ಸಂಪೂರ್ಣ ಲಾಕ್ಡೌನ್ಗೂ ಚಿಂತನೆ ನಡೆದಿದೆ. ಇನ್ನು ವಾರ್ಡ್ ಮಟ್ಟದಲ್ಲೂ ಲಾಕ್ಡೌನ್ ಮಾಡೋ ಪ್ರಸ್ತಾಪ ಇದೆ. ಅದರ ಜೊತೆಗೆ ನಗರದಲ್ಲಿ ಕೊರೋನಾ ಪರೀಕ್ಷೆ ಹೆಚ್ಚಳ ಮಾಡೋದು, ಝೋನ್ ಮಟ್ಟದಲ್ಲಿ ಲಸಿಕೆ ಹಂಚೋ ಪ್ರಮಾಣವನ್ನ ಹೆಚ್ಚಳ ಮಾಡೋದಕ್ಕೂ ಬಿಬಿಎಂಪಿ ಸಜ್ಜಾಗಿ ನಿಂತಿದೆ. ಈ ಎಲ್ಲ ಕಾರಣಕ್ಕೆ ನಾಳೆ ಸಂಜೆ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಯುವಂತ ಸಿಎಂ ನೇತೃತ್ವದ ಕೊರೋನಾ ತುರ್ತು ಸಭೆ ತುಂಬಾ ಮಹತ್ವ ಪಡ್ಕೊಂಡಿದೆ. ಈ ಸಭೆಯಲ್ಲಿ ಕಳೆದ ಒಂದು ತಿಂಗಳ ಕೊರೋನಾ ಗ್ರಾಫ್ ಬಗ್ಗೆ ಚರ್ಚೆ ನಡೆಯಲಿದೆ. ಈಗಾಗಲೇ ಹಬ್ಬ ಹರಿದಿನಗಳಿಗೆ ಬ್ರೇಕ್ ಹಾಕಿರೋ ಸರ್ಕಾರ ನಾಳೆ ಲಾಕ್ಡೌನ್ ಅಥವಾ ನೈಟ್ ಕರ್ಫ್ಯೂ ಬಗ್ಗೆ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆಯೂ ಇದೆ. Ashiq Mulki, news eighteen Kannada, Bengaluru.